ಮದವೂರ ವಿಘ್ನೇಶ ಹೇಳಿಂಡು ಗೌರವಿಸಿ ಮದದುಡಿಕೊಂಡಾಡಿ ಅವನ ಕೀರ್ತಿ. ಮದವೂರ ವಿಘ್ನೇಶ ಹೇಳಿಂಡು ಗೌರವಿಸಿ ಮದದುಡಿಕೊಂಡಾಡಿ ಅವನ ಕೀರ್ತಿ. ಉದಿಕಾಲ ಎದ್ದಿಕ್ಕಿ ಗಣಪತಿಯ ಕೂರ್ಸಿಕ್ಕಿ, ಉದಿಕಾಲ ಎದ್ದಿಕ್ಕಿ ಗಣಪತಿಯ ಕೂರ್ಸಿಕ್ಕಿ, ಎದೆ ತುಂಬಿ ಗಣಪತಿಯ ಚಿಂದಮೂರ್ತಿ. ಉದಯಕಾಲ ಎದ್ದಿಕೆ ಗಣಪತಿಯ ಕೂರ್ಸಿಕ್ಕಿ, ಎದೆ ತುಂಬಿ ಗಣಪತಿಯ ಚಿಂದಮೂರ್ತಿ. ಎದೆ ತುಂಬಿ ಗಣಪತಿಯ ಚಿಂದಮೂರ್ತಿ. ಗೆಣಪಣ್ಣ ಬಕ್ಕಿಂದು ಎಲಿ ಮೇಲೆ ಕೋದಂಡ ಗುಣವಂತ ಒಪ್ಪಣ್ಣ ಕಾಲು ಹಿಡಿಯುವೆ. ಗೆಣಪಣ್ಣ ಬಕ್ಕಿಂದು ಎಲಿ ಮೇಲೆ ಕೂದಂಡ ಗುಣವಂತ ಒಪ್ಪಣ್ಣ ಕಾಲು ಹಿಡಿಯುವೆ. ಗಣರಾಜ ಕೈಲಾಸ ಮನೆಯೋನೆ ಬಾಬೇಗ, ಗಣರಾಜ ಕೈಲಾಸ ಮನೆಯೋನೆ ಬಾಬೇಗ, ಹಣೆ ಮೇಲೆ ಬೊಟ್ಟಿದ್ದು ಬಹು ಚೆಂದವೇ. ಗಣರಾಜ ಕೈಲಾಸ ಮನೆಯೋನೆ ಬಾಬೇಗ, ಹಣೆ ಮೇಲೆ ಬೊಟ್ಟಿದ್ದು ಬಹು ಚೆಂದವೇ. ಹಣೆ ಮೇಲೆ ಬೊಟ್ಟಿದ್ದು ಬಹು ಚೆಂದವೇ. ಸಿದ್ಧಿಗಳ ಕರುಣಿಸೇಕು ಏಕದಂತನ ಬೇಡಿ ಬುದ್ಧಿನಿಧಿ ಪಾರ್ವತಿಯ ಮಗನೇ ನೀನು. ಸಿದ್ಧಿಗಳ ಕರುಣಿಸೇಕು ಏಕದಂತನ ಬೇಡಿ ಬುದ್ಧಿನಿಧಿ ಪಾರ್ವತಿಯ ಮಗನೇ ನೀನು. ಶ್ರದ್ಧೆಯ ಸಲ್ಲಿಸುವೆ ಕಜ್ಜಾಯ ಮೋದಕವ, ಶ್ರದ್ಧೆಯ ಸಲ್ಲಿಸುವೆ ಕಜ್ಜಾಯ ಮೋದಕವ, ಬದ್ಧನಾಗಿಯೇ ನಿನಗೆ ಶರಣುಗಾನು.
ಶ್ರದ್ಧೆಯಿಂದ ಸಲ್ಲುಸುವೆ ಕಜ್ಜಾಯ ಮೋದಕವ ಬದ್ಧನಾಗಿಯೇ ನಿನಗೆ ಶರಣುಗಾನು, ಬದ್ಧನಾಗಿಯೇ ನಿನಗೆ ಶರಣುಗಾನು. ಕೆರುಶಿಗೆ ಮಿಯಿಪ್ಪೋನೆ ಸಣ್ಣ ಕಣ್ಣಿನ ನೀನು ಕರುಷಂದ ಬಾ ಮನೆಗೆ ಸ್ವಾಗತಿಸುವೆ. ಕೆರುಶಿಗೆ ಮಿಯಿಪ್ಪೋನೆ ಸಣ್ಣ ಕಣ್ಣಿನ ನೀನು ಹರುಷಂದ ಬಾ ಮನೆಗೆ ಸ್ವಾಗತಿಸುವೆ. ದರುಶನವ ಕೊಡು ಬೇಗ ಕಾದಂಡು ನಿಲ್ದಿದವು, ದರುಶನವ ಕೊಡು ಬೇಗ ಕಾದಂಡು ನಿಲ್ದಿದವು, ಕರುಣಾಳು ಗೆಣಪಣ್ಣ ಕೈಯ ಮುಗಿಯುವೆ. ದರುಶನವ ಕೊಡು ಬೇಗ ಕಾದಂಡು ನಿಲ್ದಿದವು, ಕರುಣಾಳು ಗೆಣಪಣ್ಣ ಕೈಯ ಮುಗಿಯುವೆ, ಕರುಣಾಳು ಗೆಣಪಣ್ಣ ಕೈಯ ಮುಗಿಯುವೆ. ಭಾರತವ ಬರದೋನೆ ದಂತದ ತುಂಡಿಂದ ಮೋರೆಲ್ಲಿ ತುಂಬಿತ್ತು ಬ್ರಹ್ಮತೇಜ. ಭಾರತವ ಬರದೋನೆ ದಂತದ ತುಂಡಿಂದ ಮೋರೆಲ್ಲಿ ತುಂಬಿದ್ದು ಬ್ರಹ್ಮತೇಜ. ಸಾರಸತ್ವದ ತೀನಿ ನಿನಗಾಗಿ ಮಾಡಿದ್ದೆ, ಸಾರಸತ್ವದ ತೀನಿ ನಿನಗಾಗಿ ಮಾಡಿದ್ದೆ, ದಾರಿ ತೋರುವ ನಿನಗೆ ಅಬ್ಬೆ ಸಾಜ. ಸಾರಸತ್ವದ ತೀನಿ ನಿನಗಾಗಿ ಮಾಡಿದ್ದೆ, ದಾರಿ ತೋರುವ ನಿನಗೆ ಅಬ್ಬೆ ಸಾಜ, ದಾರಿ ತೋರುವ ನಿನಗೆ ಅಬ್ಬೆ ಸಾಜ. ನಿನ್ನ ನಂಬಿರೆ ಗಡ್ಡಿ ಬಾರಗೇಳಿಗೆ ನಂಬಿ ಮನ್ನಣೆಯ ಪೂಜೆಯ ಸಲ್ಸಲಿದ್ದು. ನಿನ್ನ ನಂಬಿರೆ ಗಡ್ಡಿ ಬಾರಗೇಳಿಗೆ ನಂಬಿ ಮನ್ನಣೆಯ ಪೂಜೆಯ ಸಲ್ಸಲಿದ್ದು.
ಮನಸ್ಸಿಲ್ಲಿ ನೀನಿದ್ದೆ ಯಾವತ್ತು ಗೆಣವತಿಯೇ, ಮನಸ್ಸಿಲ್ಲಿ ನೀನಿದ್ದೆ ಯಾವತ್ತು ಗೆಣವತಿಯೇ, ಘನ ಮಹಿಮ ಗೌರಿ ಮಗ ಬಹಳ ಮುದ್ದು. ಮನಸ್ಸಿಲ್ಲಿ ನೀನಿದ್ದೆ ಯಾವತ್ತು ಗೆಣವತಿಯೇ, ಘನ ಮಹಿಮ ಗೌರಿ ಮಗ ಬಹಳ ಮುದ್ದು. ಘನ ಮಹಿಮ ಗೌರಿ ಮಗ ಬಹಳ ಮುದ್ದು. ಗೆಣವತಿಗೆ ಹೋಮವ ಮಾಡ್ಲಿದ್ದು ಭಕ್ತಿಂದ, ಗೆನವಾದ ಹಲಸಿನ ಮುಷ್ಟಗಿಂದ. ಗೆಣವತಿಗೆ ಹೋಮವ ಮಾಡ್ಲಿದ್ದು ಭಕ್ತಿಂದ, ಗೆನವಾದ ಹಲಸಿನ ಮುಷ್ಟಗಿಂದ. ಗೆಣಸಲೆಯ ನೈವೇದ್ಯ ಮಾಡ್ಲಾಗ ಹೇಳಿಲ್ಲೇ, ಗೆಣಸಲೆಯ ನೈವೇದ್ಯ ಮಾಡ್ಲಾಗ ಹೇಳಿಲ್ಲೇ, ಗಣಪತಿಯ ಕವಿರಾಜ ಹೆಸರು ಚೆಂದ. ಗೆಣಸಲೆಯ ನೈವೇದ್ಯ ಮಾಡ್ಲಾಗ ಹೇಳಿಲ್ಲೇ, ಗಣಪತಿಯ ಕವಿರಾಜ ಹೆಸರು ಚೆಂದ. ಗಣಪತಿಯ ಕವಿರಾಜ ಹೆಸರು ಚೆಂದ. ಕದಿಕೆಯ ಹುಲ್ಲಿಂದ ಪೂಜಿಸುವೆ ಭಕ್ತಿಲ್ಲಿ, ಕೊದಿವೆಲ್ಲ ಕಷ್ಟಂದ ಸುಖವೇ ಶೂನ್ಯ. ಕದಿಕೆಯ ಹುಲ್ಲಿಂದ ಪೂಜಿಸುವೆ ಭಕ್ತಿಲ್ಲಿ, ಕೊದಿವೆಲ್ಲ ಕಷ್ಟಂದ ಸುಖವೇ ಶೂನ್ಯ. ಹದ ಮೀರಿದ ಬದುಕು ನೆಮ್ಮದಿಯ ಕಾಣದ್ದು, ಹದ ಮೀರಿದ ಬದುಕು ನೆಮ್ಮದಿಯ ಕಾಣದ್ದು, ಮದ ಮತ್ಸರವ ಕೊಳದು ನೀನು ಮಾನ್ಯ. ಹದ ಮೀರಿದ ಬದುಕು ನೆಮ್ಮದಿಯ ಕಾಣದ್ದು, ಮದ ಮತ್ಸರವ ಕೊಳದು ನೀನು ಮಾನ್ಯ. ಮದ ಮತ್ಸರವ ಕಳೆದು ನೀನು ಮಾನ್ಯ.
ಪಚ್ಚಪ್ಪ ಕಜ್ಜಾಯ ನೈವೇದ್ಯ ಸಲ್ಲಿಸುವ ಅಚ್ಚು ಬೆಲ್ಲವ ಕೊಡುವೆ ತಿಂಬಲಕ್ಕೋ. ಪಚ್ಚಪ್ಪ ಕಜ್ಜಾಯ ನೈವೇದ್ಯ ಸಲ್ಲಿಸುವ ಅಚ್ಚು ಬೆಲ್ಲವ ಕೊಡುವೆ ತಿಂಬಲಕ್ಕೋ. ಕೊಚ್ಚು ಸೊಳ್ಳೆಯ ಮಾಡಿ ಉಂಡೆ ಕೂಚ ಓತಿದೇನ, ಕೊಚ್ಚು ಸಳ್ಳಿಯ ಮಾಡಿ ಉಂಡೆ ಚೌತಿದೇನ, ಕೊಚ್ಚಿಗಳದರೆ ಪಾಪ ಪುಣ್ಯ ಬಕ್ಕೋ. ಕೊಚ್ಚು ಸಲ್ಲಿಯ ಮಾಡಿ ಉಂಡೆ ಕೂಚ ಓತಿದೇನ, ಕೊಚ್ಚಿಗಳದರೆ ಪಾಪ ಪುಣ್ಯ ಬಕ್ಕೋ. ಕೊಚ್ಚಿಗಳದರೆ ಪಾಪ ಪುಣ್ಯ ಬಕ್ಕೋ. ಎಂಟು ತೆಂಗಿನಕಾಯಿ ಹೋಮವ ಮಾಡಿಕ್ಕೋ ಗಂಟೆಂತ ಕರಗತ್ತು ಇದರಿಂದಲೇ. ಎಂಟು ತೆಂಗಿನಕಾಯಿ ಹೋಮವ ಮಾಡಿಕ್ಕೋ ಗಂಟೆಂತ ಕರಗತ್ತು ಇದರಿಂದಲೇ. ನೆಂಟರಿಷ್ಟರು ಸೇರಿ ಒಟ್ಟಾಗಿ ಚೌತಿ ದಿನ, ನೆಂಟರಿಷ್ಟರು ಸೇರಿ ಒಟ್ಟಾಗಿ ಚೌತಿ ದಿನ, ನೆಂಟತನ ಬೆಳಚಕ್ಕು ಬಹು ಚೆಂದಲ್ಲೇ. ನೆಂಟರಿಷ್ಟರು ಸೇರಿ ಒಟ್ಟಾಗಿ ಚೌತಿ ದಿನ, ನೆಂಟತನ ಬೆಳಚಕ್ಕು ಬಹು ಚೆಂದಲ್ಲೇ. ನೆಂಟತನ ಬೆಳಸಿಕ್ಕೋ ಬಹು ಚೆಂದಲ್ಲೇ. ಮದವೂರ ವಿಘ್ನೇಶ ಹೇಳಿಂಡು ಗೌರವಿಸಿ ಮದದುಡಿ ಕೊಂಡಾಡಿ ಅವನ ಕೀರ್ತಿ. ಮದವೂರ ವಿಘ್ನೇಶ ಹೇಳಿಂಡು ಗೌರವಿಸಿ ಮದದುಡಿ ಕೊಂಡಾಡಿ ಅವನ ಕೀರ್ತಿ. ಮದದುಡಿ ಕೊಂಡಾಡಿ ಅವನ ಕೀರ್ತಿ.